ಎಲ್ಲರಿಗೂ ನಮಸ್ಕಾರ. ಈಗಾಗಲೇ TET exam ಮುಗಿದಿದೆ, ಫಲಿತಾಂಶವೂ ಬಂದಿದೆ. ಯಾರ್ಯಾರು ಏನಪ್ಪ ಅಂದ್ರೆ ಎಲಿಜಿಬಲ್ ಆಗಿದ್ದೀರಾ, ಎಲ್ಲರಿಗೂ ಏನಪ್ಪ ಅಂದ್ರೆ ಖುಷಿಯಾಗಿರುತ್ತೆ. ಅಂದರೆ CET ಬರೋಕ್ಕೆ ಅವಕಾಶ ಇದೆ ಅಂಥೇಳಿ. ಸಾಕಷ್ಟು TET exam ಮುಗಿದ ತಕ್ಷಣ ಸಾಕಷ್ಟು ವರ್ಷದ ಫಲಿತಾಂಶಕ್ಕಿಂತ ಈ ವರ್ಷದ ಫಲಿತಾಂಶ ಜಾಸ್ತಿ ಬಂದಿದೆ. ಸಾಕಷ್ಟು ಜನ ಎಲಿಜಿಬಲ್ ಆಗಿದ್ದಾರೆ, ಅಷ್ಟು ಜನ ಎಲಿಜಿಬಲ್ ಆಗಿದ್ದಾರೆ. ಸಾಕಷ್ಟು ಕಾಂಪಿಟೇಷನ್ ಇದೆ ಅಂತಲೂ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅಂದರೆ ಒಳ್ಳೆಯ ಅಂಕಗಳನ್ನ ಈ ವರ್ಷ ತುಂಬ ಒಳ್ಳೆಯ ಅಂಕಗಳನ್ನ ತೆಗೆದುಕೊಂಡು ಪಾಸಾಗಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಸ್ವಲ್ಪ ಈಜಿ ಇರ್ತಕ್ಕಂಥ ಕ್ವಶನ್ ಪೇಪರ್ ಆಗಿತ್ತು. ಹೀಗಾಗಿ ಎಲ್ಲರೂ ಏನಪ್ಪ ಅಂದ್ರೆ ಎಲ್ಲ ವರ್ಷದ ಆಸ್ಪಿರೆಂಟ್ಸ್ ಈಗ ಏನಪ್ಪ ಅಂದ್ರೆ CETಗಾಗಿ ಕಾಯ್ತಾ ಇದ್ದಾರೆ. CETಗಾಗಿ ಕಾಯೋಕ್ಕಿಂತ ಮುಂಚೆ ನಾವು CETಗೆ ಎಷ್ಟು ಪ್ರಿಪೇರ್ ಆಗಿದ್ದೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಅದಕ್ಕಾಗಿ ಏನಪ್ಪ ಅಂದರೆ ಈ ಕರೆಯೋಕ್ಕಿಂತ ಮುಂಚೆನೇ ನಾವು ಪ್ರಿಪೇರ್ ಆಗೋದು. ಆಮೇಲೆ ಏನಪ್ಪ ಅಂದ್ರೆ ಟೈಮ್ ಇರಲ್ಲ, ತುಂಬ ಟೈಮ್ ಕಡಿಮೆ ಇರುತ್ತೆ. ಹೀಗಾಗಿ ಈಗಿಂತಲೇ ಓದ್ಕೋತಾ ಹೋಗ್ಬೇಕಂತೇಳಿ ಹೇಳ್ತಾ ಇದ್ದೀನಿ. CET ಕರೆದೇ ಕರಿತಾನೆ, ಸ್ವಲ್ಪ ಏನಪ್ಪ ಅಂದರೆ ವಿಳಂಬ ಆಗ್ಬೋದು, ಆದರೆ ಈ 2026ರಲ್ಲಿ CETಯನ್ನು ಕರಿತಾನೆ ಅಂತ ಹೇಳ್ಬೋದು. ಈಗಾಗಲೇ ಅನುದಾನಿತ ಶಾಲೆಗಳಿಗೆ ಪ್ರೊಸೆಸ್ನ ಮಾಡ್ತಾ ಇದ್ದಾರೆ. ಇನ್ನು ಏನಪ್ಪ ಅಂದ್ರೆ ನಮ್ಮ ಈ ಒಂದು CET ಅಂದರೆ ಇದು ಕಲ್ಯಾಣ ಕರ್ನಾಟಕಕ್ಕೆ ಈಗ ಸದ್ಯದಲ್ಲೇ ಈಗ ಕಾಲ್ಫಾರ್ಮ್ ಆಗುತ್ತೆ. ಇನ್ನು ನಮ್ಮ ಈ ಒಂದು ಉಳ್ಕಿದ ನಾನ್ HK ಭಾಗಕ್ಕೆ ನೋಡಬೇಕು ಯಾವಾಗ ಕರಿತಾನೆ ಅಂತ ಹೇಳಿ. ಆದರೆ ಕರಿತಾನೆ ಅನ್ನೋ ಒಂದು ನಂಬಿಕೆಯ ಮೇಲೆ ನಾವು ಓದಬೇಕು. ಈಗಾಗಲೇ TET ಮುಗಿದಿದೆ. TET ಅಂತ ಹೇಳ್ತಾ ಇದ್ರು ಇಷ್ಟು ದಿನ, ಈಗ TET ಮುಗಿದಿದೆ. TETಯಲ್ಲಿ ಸಾಕಷ್ಟು ಅಂಕಗಳನ್ನ ತೆಗೆದುಕೊಂಡು ಎಲ್ಲರೂ ಎಲಿಜಿಬಲ್ ಆಗಿದ್ದೀರಿ. ಇನ್ನು ನೀವು CETಗೆ ಮಾತ್ರ ಪ್ರಿಪೇರ್ ಆಗಬೇಕು. ನಾನು CETಗೆ ಕೇವಲ ಪ್ರಿಪೇರ್ ಆದರೆ ಅಷ್ಟೇ ಸಾಲದು. ಎಷ್ಟೋ ಜನ ಏನಪ್ಪ ಅಂದ್ರೆ ಕೆಲವೊಂದು ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ರಿ. ಅಂದರೆ ಏನಂದರೆ B.Ed ಕಡಿಮೆ ಅಂಕಗಳನ್ನ ಪಡ್ಕೊಂಡಿದ್ದೀನಿ, BAಯಲ್ಲಿ ಕಡಿಮೆ ಅಂಕಗಳನ್ನ ಪಡ್ಕೊಂಡಿದ್ದೀನಿ ಮತ್ತು TETಯಲ್ಲಿ ಕೇವಲ ಎಲಿಜಿಬಲ್ ಮಾತ್ರ ಆಗಿದ್ದೀನಿ. ನಂದು ಏನಪ್ಪ ಅಂದ್ರೆ ಈ ಒಂದು GPSTR ಕನಸು ನನಸಾಗತ್ತಾ ಅಥವಾ ನಾನು ಎಲಿಜಿಬಲ್ ಆಗ್ಬಹುದಾ ಅನ್ನೋ ಒಂದು ಕೆಲವೊಂದು ಕಮೆಂಟ್ಗಳನ್ನು ಮಾಡಿದ್ರಿ ಮತ್ತು ಕೆಲವೊಂದು ಸಂಶಯನ ವ್ಯಕ್ತಪಡಿಸಿದ್ರಿ. ನಾನು ಅವ್ರಿಗೆ ಹೇಳೋದು ಇಷ್ಟೇ, ನಿಮ್ಮ ಪರ್ಸೆಂಟೇಜನ್ನು ಲೆಕ್ಕ ಮಾಡಿ ಅಂತ ಹೇಳ್ಬೋದು. ಅದು ಯಾವ ರೀತಿಯಾಗಿ ನಾವು ಮಾಡಬೇಕು ಅನ್ನೋದನ್ನು ನೀವು ಕೆಲವೊಂದು ಯೂಟ್ಯೂಬ್ಗಳಲ್ಲೂ ಸಹ ಅವರು ಸ್ಪಷ್ಟ ಹೇಳಿದ್ದಾರೆ. ಯಾವ ರೀತಿ ನಾವು <coughs> BAಗೆ ಎಷ್ಟು ಪರ್ಸೆಂಟೇಜ್ ಹಿಡಿತಾರೆ, B.Edಗೆ ಎಷ್ಟು ಪರ್ಸೆಂಟೇಜ್ ಹಿಡಿತಾರೆ, TETಗೆ ಎಷ್ಟು ಪರ್ಸೆಂಟೇಜ್ ಹಿಡಿತಾರೆ ಮತ್ತು ಅದೇ ರೀತಿಯಾಗಿ CETಗೆ ಎಷ್ಟು ಪರ್ಸೆಂಟೇಜ್ ಹಿಡಿತಾರೆ ಅನ್ನೋದನ್ನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿದ್ವಿ. ಮತ್ತು ಅದೇ ರೀತಿಯಾಗಿ ನಮ್ಮ ಶಿಕ್ಷಣ ಇಲಾಖೆಯು ಸಹ ಏನಪ್ಪ ಅಂದರೆ ಈ ಒಂದು ಪರ್ಸೆಂಟೇಜ್ ಬಗ್ಗೆ ಹೇಳೈತಿ ಅಂತ ಹೇಳಿ ಹೇಳ್ಬೋದು. ಅದನ್ನು 50%ಕ್ಕೆ ನಮ್ಮ ಎಜುಕೇಷನ್ದಲ್ಲಿ ನಾವು ತೆಗೆದುಕೊಂಡ ಅಂಕಗಳನ್ನು ಹಿಡಿತಾರೆ ಅನ್ನೋದು ನಮಗೆ ಗೊತ್ತುಂಟು. ಅದನ್ನು ನಾವು ಯಾವ ರೀತಿಯಾಗಿ ನೋಡ್ಕೋಬೇಕು, ನಾವು ನೋಡ್ರಲ್ಲಿ ನಮ್ಮ ಒಂದು ಅಂಕಗಳನ್ನು ಕ್ಯಾಲ್ಕುಲೇಷನ್ ಯಾವ ರೀತಿಯಾಗಿ ಮಾಡಬೇಕು, ಅದರಿಂದ ನಮಗೆ ಒಂದು ಹೋಪ್ ಸಿಗುತ್ತೆ. ಯಾಕಂದರೆ ನಾನು ಇಷ್ಟು ಅಂಕಗಳನ್ನ ಪಡ್ಕೊಂಡಿದ್ದೀನಿ, ನಾನು CETಯಲ್ಲಿ ಎಷ್ಟು ಅಂಕಗಳನ್ನ ಪಡ್ಕೊಂಡ್ರೆ ನಾನು ಈ ಒಂದು GPSTR ಹುದ್ದೆಯನ್ನು ಗಿಟ್ಟಿಸ್ಕೋಬೋದು ಅನ್ನೋದನ್ನು ನೀವು ಅದನ್ನು ಒಂದು ದಾರಿಯನ್ನು ಕಂಡ್ಕೋಬೋದು. ಅದೇ ರೀತಿಯಾಗಿ ನಾನು ನನ್ನ ಒಂದು ಪರ್ಸೆಂಟೇಜನ್ನು ಇಲ್ಲಿ ನಿಮಗೆ ಉದಾಹರಣೆಯಾಗಿ ತೋರಿಸ್ತಾ ಇದ್ದೀನಿ, ಯಾವ ರೀತಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ರಿ. ಇಲ್ಲಿ ಎಲ್ಲರೂ ಹೇಳ್ತಾ ಇದ್ದೀರಿ ನಂದು BAದಲ್ಲಿ ಕೆಲವೊಂದು ಜನರದು ನಾನ್ ಸೆಮ್ ಇರುತ್ತೆ, ನಂದು ಸಹ ಏನಪ್ಪ ಅಂದ್ರೆ ನಾನ್ ಸೆಮ್ ಇತ್ತು. ಸೆಮ್ ವೈಸ್ ಇದ್ದವ್ರದ್ದು ಏನಪ್ಪ ಅಂದ್ರೆ ಸಾಕಷ್ಟು ಪರ್ಸೆಂಟೇಜನ್ನು ನಾವು ಕಾಣ್ತೀವಿ. ಅಲ್ಲಿ ಸಾಕಷ್ಟು ಪರ್ಸೆಂಟೇಜ್ ಇದು 90 ಮಟನೂ ಸಹ ಏನಪ್ಪ ಅಂದರೆ ಸೆಮ್ ವೈಸ್ ಇದ್ದವ್ರದ್ದು ಪರ್ಸೆಂಟೇಜ್ ಇದೆ. ಹೀಗಾಗಿ ಅಲ್ಲಿ ಡಿಗ್ರಿದು 20% ಹಿಡಿತಾನಲ್ಲ, ಅದಕ್ಕೆ ಏನಪ್ಪ ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅಲ್ಲಿ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಕೇವಲ ಏನಪ್ಪ ಅಂದ್ರೆ ಸೆಮ್ ಇದ್ದವ್ರಿಗೆ CETಯಲ್ಲಿ ಯಾವ ರೀತಿಯಾದ ಅವಕಾಶ ಇದೆ ಅನ್ನೋದನ್ನು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ನೋಡ್ರಿ. ಡಿಗ್ರಿಗೆ ಎಷ್ಟು ಪರ್ಸೆಂಟೇಜ್ ಹಿಡಿತಾರೆ ಅಂದರೆ 20% ಹಿಡಿತಾರೆ. ಅದೇ ರೀತಿಯಾಗಿ B.Edಗೆ 10% ಹಿಡಿತಾರೆ, TETಗೆ 20% ಹಿಡ್ತಾರೆ, ಮತ್ತು ಅದೇ ರೀತಿಯಾಗಿ CETಗೆ 50%. ನೋಡ್ರಿ ಇಲ್ಲಿ BAದು 20% ಅಂದ್ರೆ ನಮ್ಗೆ ಅಲ್ಲೇ ಸೆಮ್ ಇದ್ದವ್ರಿಗೆ ಒಳ್ಳೆಯದಾಗತ್ತೆ, ಅದೇ ನಾನ್ ಸೆಮ್ ಇದ್ದವ್ರಿಗೆ ಸ್ವಲ್ಪ ಹೊಡೆತ ಆಗುತ್ತೆ. B.Edಗೆ 10%, TETಗೆ 20%. ನಾನು ನಿಮಗೆ ಎಷ್ಟು ಹೇಳ್ತಾ ಇದ್ದೀನಿ ಕಳೆದ ಒಂದು ವಿಡಿಯೋದಲ್ಲಿ, TETಯನ್ನು ಚೆನ್ನಾಗಿ ಓದ್ಕೊಂಡ್ರೆ ನಮಗೆ ಅಲ್ಲಿ ಸಾಕಷ್ಟು ಪರ್ಸೆಂಟೇಜ್ ಸ್ವಲ್ಪ ಮಾರ್ಕ್ಸ್ ಹೆಚ್ಚಾಗಿ ಬಿದ್ದರೆ ನಮಗೆ ಇಲ್ಲಿ ಕವರ್ ಆಗುತ್ತೆ ಅಂತ ಹೇಳ್ತಾ ಇದ್ದೆ. TETಗೆ 20% ಹಿಡ್ದಿದ್ದಾರೆ. ಅದೇ ರೀತಿಯಾಗಿ ಇವು ಮೂರು ಸ್ವಲ್ಪ ನಮಗೆ ವೇರಿಯೇಷನ್ ಆದರೂ CETಯಲ್ಲಿ 50% ಹಿಡ್ದಿದ್ದಾನೆ. ಹೀಗಾಗಿ ಏನಪ್ಪ ಅಂದ್ರೆ ನಮಗೆ BAದಲ್ಲಿ ಅವಾಗ BAದು ಎಷ್ಟಿತ್ತು, 25% ಇತ್ತು. ಹೀಗಾಗಿ ಈಗ ಸ್ವಲ್ಪ ಆವಾಗ ಕಡಿಮೆ ಮಾಡಿದ್ದಾರೆ, 20% ಮಾಡಿದ್ದಾರೆ. ಅಂದರೆ CETಗೆ ಹೆಚ್ಚು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಅಲ್ಲಿ ಇವು ಮೂರರಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ ನೀವು CETಯಲ್ಲಿ ಮಾಡ್ಕೋಬೋದು ಅನ್ನೋ ಒಂದು ಹೋಪನ್ನು ಇಟ್ಕೊಂಡು ನೀವು ಓದ್ಬೋದು. ನನ್ನದೇ ಆದ ಪರ್ಸೆಂಟೇಜನ್ನು ನಾನು ನಿಮ್ಗೆ ಕ್ಯಾಲ್ಕ್ಯುಲೇಷನ್ ಮಾಡಿ ಹೇಳ್ತಾ ಇದ್ದೀನಿ. BAದಲ್ಲಿ BAದು ಹೆಂಗೆ ಹೊಡ್ಕೋಬೇಕು, B.Ed ಹೆಂಗೆ ಹೊಡ್ಕೋಬೇಕು, TETದು ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದೊಂದು ನಿಮ್ಗೆ ನೀವು ಮಾಡ್ಕೊಂಡು ಇಟ್ಕೊಂಡ್ರೆ ನಿಮ್ಗೊಂದು ಕಾನ್ಫಿಡೆಂಟ್ ಬರ್ತೈತಿ. ಯಾಕಂದ್ರೆ ನಾನು ಇಷ್ಟು ಮಾರ್ಕ್ಸ್ ತೆಗೆದಿದ್ದೀನಿ, ನಂದು ಇಷ್ಟು ಪರ್ಸೆಂಟೇಜ್ ಐತಿ, ನಾನು GPSTRಗೆ ಎಷ್ಟು ಅಂಕಗಳನ್ನ ತೆಗೆದುಕೊಳ್ಳಬಲ್ಲೆ, ನನ್ನ ಟಾರ್ಗೆಟ್ ಎಷ್ಟು ಅನ್ನೋದನ್ನು ನೀವು ಅದನ್ನು ಮನನ ಮಾಡ್ಕೋಬೋದು. ಅಂದರೆ ನಾನು ಇಷ್ಟು ತೊಗೊಂಡ್ರೆ ನಂದು ಇಷ್ಟ ಆಗುತ್ತೆ ಅನ್ನೋದನ್ನು ನೀವು ಮನನ ಮಾಡ್ಕೋಬೋದು. ನೋಡೋಣ.
ನಂದು ಒಂದು ಪರ್ಸೆಂಟೇಜ್ ನಿಮ್ಗೆ ಏನು ಮಾಡ್ತಾಯಿದ್ದೀನಿ, ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತಾ ಇದ್ದೀನಿ. ನಂದು ಬಿ ಎದು 1800 ಮಾರ್ಕ್ಸ್ ಇತ್ತು ನಂದು ಬಿ ಎದು. ನಂದು ನಾನ್ ಸೆಮ್ಮು, ಹೀಗಾಗಿ ನಂದು ನಾ 1800ಗೆ 1200 ಮಾರ್ಕ್ಸ್ ಮಾತ್ರ ತೊಗೊಂಡಿದ್ದೆ. ಅದಕ್ಕೇನಪ್ಪ ಅಂದ್ರೆ 20 ಪರ್ಸೆಂಟೇಜ್ಗೆ ಕ್ಯಾಲ್ಕುಲೇಷನ್ ಮಾಡಿದ ತಕ್ಷಣ ನಂದು ಎಷ್ಟು ಆಕತಿ, 13.3333 ಆಗುತ್ತೆ. 20ಕ್ಕೆ 13.3333 ಆಗುತ್ತೆ. ನಾನು ಇಷ್ಟು ನಿಮ್ಮದು ಸಹ ಏನಪ್ಪ ಅಂದರೆ ಸೆಮ್ ವೈಸ್ ಇದ್ದರೆ ಎರಡು ಸೆಮ್ಮನ್ನು ಅಥವಾ ಲಾಸ್ಟ್ ಬರ್ತಕ್ಕಂಥ ಮಾರ್ಕ್ಸನ್ನು ಕೌಂಟ್ ಮಾಡಿ ಅದಕ್ಕೆ 20ರಲ್ಲೇ ಪರ್ಸೆಂಟೇಜ್ ಇದನ್ನು ಗುಣಾಕಾರ ಮಾಡಿ ನಿಮ್ಮ ಟೋಟಲ್ ಅಂಕಗಳನ್ನು ಅದನ್ನು ಭಾಗಿಸಿದ್ರೆ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಬರ್ತೈತೆ ಅನ್ನೋದನ್ನು ಕಂಡ್ಕೋಬೋದು. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಒಂದು ಡಿಗ್ರಿ ನಂದು ಇಷ್ಟು ಪರ್ಸೆಂಟೇಜು ನನಗೆ ಆಗುತ್ತೆ ಅನ್ನೋದನ್ನು ಒಂದು ಒಂದು ಹೋಪ್ ಬರುತ್ತೆ. ನಾನು ಒಂದು CETಯಲ್ಲಿ ಇಷ್ಟು ಮಾರ್ಕ್ಸ್ ತೆಗೆದ್ರೆ ನನಗೆ ಖಂಡಿತ ಆಗುತ್ತೆ ಅನ್ನೋ ಒಂದು ಮನೋಭಾವನೆ ಬರ್ತೈತಿ. ಅದಕ್ಕೆ ಏನು ಮಾಡಿರಿ, ನಿಮ್ಮದು ಡಿಗ್ರಿದನ್ನು ತೆಗೆದುಕೊಳ್ರಿ. ನೆಕ್ಸ್ಟ್ ಬಂದದ್ದು ಏನು ರೀ ಅಂದ್ರೆ ಬಿ ಎಡ್ದು. ಬಿ ಎಡ್ದು ಎಷ್ಟಾಗೈತಪ್ಪ ಅಂದ್ರೆ 1000ಕ್ಕೆ ನಾನು 705 ಅಂಕಗಳನ್ನ ಪಡ್ಕೊಂಡಿದ್ದೆ. ಅದಕ್ಕೇನಪ್ಪ ಅಂದ್ರೆ 7.05 ಆಗೈತೆ ನನ್ನ ಪರ್ಸೆಂಟೇಜ. ಅಂದರೆ 705ಕ್ಕೆ 10ರಲ್ಲೇ ಗುಣಾಕಾರ ಮಾಡಿ ಸಾವಿರಲೆ ಇದನ್ನು ಭಾಗಿಸಿದ್ರೆ ಅಲ್ಲಿ ಏನಾಗತ್ತಪ್ಪ ಅಂದ್ರೆ 7.05 ನಂದು ಅದು ಪರ್ಸೆಂಟೇಜ್ ಬಂದೈತಿ. ಬಿ ಎದು ಬಿ ಎಡ್ದು ಆಯ್ತು ರೀ. ಇನ್ನು ನಂದು TETಯನ್ನು 3 ಸಲ ನಾನು ಪಾಸ್ ಮಾಡಿದ್ರು, ನೀವು ಎಷ್ಟೇ ಸಲ ಪಾಸ್ ಮಾಡಿದ್ರು ಹೈಯೆಸ್ಟ್ ಯಾವ ಅಂಕಗಳನ್ನು ಅದಾವಲ್ಲ ಆ ಅಂಕಗಳ ಅಂಕಪತ್ರಿಕೆಯನ್ನು ಮಾತ್ರ ಇಟ್ಕೊಳ್ರಿ ನೀವು. ಯಾಕಂದ್ರೆ ಹೈಯೆಸ್ಟ್ ಇದ್ದಿದ್ದನ್ನು ಮಾತ್ರ ನಾವು ಸ್ವಲ್ಪ ಅಲ್ಲಿ ಪರ್ಸೆಂಟೇಜ್ ಇದಾಕತಿ. ಎಷ್ಟೋ ನೀವು ಪಾಸ್ ಆಗಿದ್ರು ಒಂದು ಅಂಕನೂ ಈಗ 91 ಬಿದ್ದಿತ್ತಂದ್ರೆ ನೆಕ್ಸ್ಟ್ ಇಯರ್ 92 ಬಿದ್ದಿತ್ರು ಆ 92 ಪತ್ರಿಕೆಯನ್ನು ನೀವು ಕೌಂಟ್ ಮಾಡ್ಕೊಳ್ರಿ ಅಂತೇಳಿ ಹೇಳ್ತೀನಿ. ಅದೇ ರೀತಿಯಾಗಿ TETಯಲ್ಲಿ ಏನಪ್ಪ ಅಂದ್ರೆ ನಂದು 114 ಆಗಿತ್ತು. ಆ 114ರನ್ನ ನಾನು ಇದನ್ನು ಮಾಡಿದ್ರೆ ನಂದು 15.2 ಆಗುತ್ತೆ. ಟೋಟಲ್ ನನ್ನ ಪರ್ಸೆಂಟೇಜ್ ಎಷ್ಟಾಗುತ್ತೆ ನೋಡಿರಿ, 35.583 ಆಗುತ್ತೆ. ಇದು ನನ್ನ ಒಂದು ಎಜುಕೇಷನ್ ಇರ್ತಕ್ಕಂಥ ಒಂದು ಸ್ಕೋರ್ ಅಂತ ಹೇಳ್ಬೋದು. ನಾನು ಕಲ್ತಿರ್ತಕ್ಕಂಥ ಮತ್ತು ಈ ಒಂದು TET ಪತ್ರಿಕೆಯನ್ನು ಪಾಸ್ ಮಾಡಿರ್ತಕ್ಕಂಥ ಎಜುಕೇಷನ್ ಸ್ಕೋರು. ಸಾಕಷ್ಟು ಪರ್ಸೆಂಟೇಜ್ ಹಾಕಿತ್ತು ನಮ್ಮದು ಡಿಗ್ರಿಯಲ್ಲಿ ನಾನ್ ಸೆಮ್ ಇದ್ದರೆ ಅಂತೇಳಿ ಈಗ ಅನಿಸುತ್ತೆ. ಪರವಾಗಿಲ್ಲ, ನಾವು ಕಲಿಯುವಾಗ ಸೆಮ್ ವೈಸ್ ಇರುವುದರಿಂದ ನಂದಾಗಿದ್ದು 35.583 ಪರ್ಸೆಂಟೇಜ್ ಆಗೈತಿ. ಇದು ಎಷ್ಟಕ್ಕಂದ್ರೆ 50 ಪರ್ಸೆಂಟೇಜ್ಗೆ ಇಷ್ಟು ನಂದು ಪರ್ಸೆಂಟೇಜ್ ಆಗೈತಿ ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋದೇ ಏನಪ್ಪ ಅಂದ್ರೆ ಈ ಒಂದು GPSTR ಪತ್ರಿಕೆ, ಅಲ್ಲಿ 50% ಇರ್ತೈತೆ ರೀ, ನೆನಪಿಟ್ಕೋರಿ. ಇಲ್ಲಿ ನಾವು 30 ತೆಗೆದ್ರೂ ಪರವಾಗಿಲ್ಲ, ಇದು ನಿಮ್ಮ ಎಜುಕೇಷನ್ ಲೆವೆಲಲ್ಲಿ 30 ಇದ್ರೂ ಪರವಾಗಿಲ್ಲ. ಯಾಕಂದ್ರೆ ಕೆಲವೊಂದು ಜನ ಡಿಗ್ರಿಯಲ್ಲಿ ನಾವು ಅಷ್ಟು ಪರ್ಸೆಂಟೇಜ್ ಮಾಡಬೇಕು, ಇಷ್ಟು ಪರ್ಸೆಂಟೇಜ್ ಮಾಡಬೇಕು ಅನ್ನೋ ಮನೋಭಾವನೆಯೇ ಇರಲ್ಲ.
ಈಗ ಕಲಿತಾ ಕಲಿತಾ ಗೊತ್ತಾಗುತ್ತೆ ನಮಗೆ ಎಷ್ಟು ಪರ್ಸೆಂಟೇಜಿದ ಅವಶ್ಯಕತೆ ಇತ್ತು ಅನ್ನೋದನ್ನು. ಈ ನಮಗೆ ಒಂದಲ್ಲ ಒಂದು ದಿವಸ ಅರ್ಥ ಆಗುತ್ತೆ ಅಂತೇಳಿ ನಮ್ಮ ಶಿಕ್ಷಕರು ಹೇಳ್ತಾಯಿದ್ರು. ಈಗ ನಮಗೆ ಅರ್ಥ ಆಗುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ ಅರ್ಥ ಆದಮೇಲೆ. ಆದರೆ ಈಗ 30% ಇದ್ರೂ ನಿಮ್ಗೆ ಏನಪ್ಪ ಅಂದ್ರೆ ಒಂದು ಹೋಪ್ ಬರುತ್ತೆ. ಯಾಕಂದ್ರೆ ನೀವು ಹೋಪನ್ನು ಕಳ್ಕೊಬೇಡ್ರಿ, ಆಗುತ್ತೆ. ನೆಕ್ಸ್ಟ್ ಬಂದು ನಮ್ಮ ಕೈಯಲ್ಲಿ ಮಾರ್ಕ್ಸ್ ಕೊಟ್ಟಿದ್ದು ಯಾವತ್ತಪ್ಪ ಅಂದ್ರೆ ಈ 50%. ನಮ್ಮ GPSTR target ಇರೋದು ಏನಪ್ಪ ಅಂದ್ರೆ ಅಟ್ಲೀಸ್ಟ್ ಏನಪ್ಪ ಅಂದ್ರೆ 50%ಗೆ ಇರ್ತೈತಿ GPSTR target. ಅದೇನಪ್ಪ ಅಂದರೆ 400ಕ್ಕೆ 350 ನೀವು ಅಟ್ಲೀಸ್ಟ್ 350 ನೀವು ಟಾರ್ಗೆಟ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ನಮ್ಮ ಇರೋದು 35% ಅಷ್ಟೇ ಐತಿ. ಕಟಾಪ್ ಎಷ್ಟು ವರ್ಷಕ್ಕೆ ಎಷ್ಟು ನೋಡಲಿ, ಚಿಕ್ಕೋಡಿಗೆ ಎಷ್ಟು 78ರ ಮಟ್ಟ ಹೋಗಿತ್ತು. ಹೀಗಾಗಿ ಹೈಯೆಸ್ಟ್ ಈ ಹೋದ 2022ರಾಗ 78ಕ್ಕೆ ಹೋಗೈತೆ ಅಂದ್ರೆ ಈಗ ಎಷ್ಟಕ್ಕೆ ನಿಲ್ಬೋದು ಅನ್ನೋದನ್ನು ನಾವು ಒಂದು ಪ್ಲ್ಯಾನಿಂಗ್ ಮಾಡ್ಕೋಬೇಕಾಕತಿ, ಎಷ್ಟಕ್ಕೆ ನಿಲ್ತೈತೆ ಅಂತೇಳಿ ನೋಡಬೇಕಾಗತ್ತೆ. ಹೀಗಾಗಿ ಸಾಕಷ್ಟು ಪರ್ಸೆಂಟೇಜನ್ನು ಮಾಡಿದ್ದಾರೆ. ಅದಕ್ಕೆ ನಮಗೇನಪ್ಪ ಅಂದ್ರೆ ನಾವು ಒಂದು ರೂಮಲ್ಲಿ ಕೂತ್ಕೊಂಡು ಓದ್ತಾ ಇರ್ತೀವಲ್ಲ, ನಮಗೆ ಹೊರಗಿಂದ ಕಾಂಪಿಟೇಷನ್ ಅರ್ಥ ಆಗಲ್ಲ. ನಾವು ಎಕ್ಸಾಮ್ಗೆ ಹೋದಾಗ ಗೊತ್ತಾಗುತ್ತೆ, ನಂದಾಗತ್ತೆ ಅನ್ನೋ ಹೋಪಲ್ಲಿ ಇಟ್ಕೊಂಡಿರ್ತೀವಿ. ಅಲ್ಲಿ ಎಕ್ಸಾಮ್ದಲ್ಲಿ ನೋಡ್ತಿರ್ತೀರ, ಪೇಪರ್ಗೆ ಬಂದವ್ರಿಗೆ ಎಷ್ಟು ಕಾಂಪಿಟೇಷನ್ ಇದೆಯಪ್ಪ ಅಂತ ಭಯ ಆಗ್ತೈತಿ. ಭಯ ಪಡ್ಕೋಬೇಡ್ರಿ, ನಾವು ಎಫರ್ಟ್ ಹಾಕಿದ್ವಿ ಅಂದ್ರೆ ಖಂಡಿತವಾಗ್ಲೂ ಆಗುತ್ತೆ ಅನ್ನೋ ಒಂದು ಮನೋಭಾವನೆ ಇರಬೇಕು. ಹೀಗಾಗಿ ನೀವು ಸ್ವಲ್ಪ ನಿಮ್ಮ ಪರ್ಸೆಂಟೇಜನ್ನು ತೆಗೆದುಕೊಳ್ರಿ, ಅಲ್ಲಿ ಒಂದು ಹೋಪ್ ಬರುತ್ತೆ, ಅವು ಆಗ್ಬೋದಲ್ಲ ನಾನು ಅನ್ನೋ ಒಂದು ಮನೋಭಾವನೆ ಬರ್ತೈತಿ. ನಂದು GPSTR target ಅಂದ್ರೆ ನಾವು ಟಾರ್ಗೆಟ್ ಅಂದ್ರೆ 350 ನಾವು ಮಾಡಿದಾಗ ಅಲ್ಲಿ ಎಷ್ಟಾಗುತ್ತೆ, ನಮ್ಮ 50%ಗೆ 43% ಆಕತ್ತೆ. 350 ಮಾರ್ಕ್ಸ್ ತೊಗೊಂಡ್ರೆ, 350 ಮಾರ್ಕ್ಸ್ ತೊಗೊಂಡ್ರೆ 43% ಆಕತಿ. ನೆಕ್ಸ್ಟ್ 43 ಒಂದು 35 ಕೂಡ್ಸಿದ್ರೆ ಎಷ್ಟಾಗತ್ತೆ ನೋಡ್ರಿ, 78 ಆಕತಿ. 78 ನೋಡಲಿ, ಅಷ್ಟು 350 ಮಾರ್ಕ್ಸ್ ತೊಗೊಂಡ್ರು ಎಷ್ಟಾಗತ್ತೆ ರೀ, 78 ಆಗತ್ತೆ. ನಮ್ಮ ಕಾಸ್ಟ್ನ್ಯಾಗ ನಮ್ಮ ಕೆಟಗರಿ ಒಳಗೆ ಎಷ್ಟು ಕುಂಡಿರ್ತೈತಿ ಅನ್ನೋದನ್ನು ನಾವು ನೋಡ್ಕೋಬೇಕು. ಅತಿ 50ಕ್ಕೂ 50 ತೊಗೊಂಡ್ರು 80% ಆಕತಿ. 50ಕ್ಕೆ 50 ತೊಗೊಳೋರು ಇದ್ದಾರೆ. ಅಷ್ಟು ಏನಪ್ಪ ಅಂದ್ರೆ ಓದಿದವರು ಸಾಕಷ್ಟು ಜನ ಇದ್ದಾರೆ. ಸಾಕಷ್ಟು ವರ್ಷ ಆಯಿತು ಈಗ GPSTR ಪತ್ರಿಕೆಯನ್ನು, ಈ ಒಂದು CETಯನ್ನು ಕಂಡಕ್ಟ್ ಮಾಡಿ ಸಾಕಷ್ಟು ಓದಿ ಓದಿ ಆಳವಾಗಿ ಓದಿ ಓದಿ ಪ್ರಾಕ್ಟೀಸ್ ಮಾಡಿದವರು ಸಾಕಷ್ಟು ಇದ್ದಾರೆ. ಇಷ್ಟು ನಂದು ಏನಪ್ಪ ಅಂದರೆ ಟಾರ್ಗೆಟ್ ಅಂತ ಹೇಳ್ಬೋದು. ಇಷ್ಟು ಓದಿದ್ರೆ ಇಷ್ಟು ಆಗುತ್ತೆ ಅಂತ ಹೇಳ್ಬೋದು. ಆದರೂ ಸಹ ಏನಪ್ಪ ಅಂದರೆ ಹೋದ ವರ್ಷ ಪರ್ಸೆಂಟೇಜ್ ನೋಡಿದ್ರೆ ಭಯ ಆಗುತ್ತೆ. ಒಂದು ಕಡೆ 74, 75, 76, 77, 78ರ ಒಳಗೆ ಹೋಗಿತ್ತು. ಒಂದು ಜಮಖಂಡಿಯಲ್ಲಿ ನಾನು ನೋಡಿದೆ 80% ಆಗಿತ್ತು ಅವಳದು. ಅದೇ ಅಂದರೆ ನಾನು ಸೆಮ್ ಇದ್ದವ್ರದ್ದೇ ಸ್ವಲ್ಪ ಒಂದು ಇದಾಗುತ್ತೆ. ಹೀಗಾಗಿ 80ರ ಮಟ್ಟ ತೆಗೆಯೋರು ಸಾಕಷ್ಟು ಜನ ಇದ್ದಾರೆ. ಇದು 78 ಸ್ವಲ್ಪ ನಮ್ಮದು ಕಡಿಮೆ ಅನಿಸುತ್ತೆ. ಯಾಕಂದ್ರೆ 79, 80ಕ್ಕೂ ಸಹ ನಿಲ್ಬೋದು ಅನಿಸುತ್ತೆ. ಹೀಗಾಗಿ ನೀವು ಒಂದು ಸ್ವಲ್ಪ ಯಾವ್ಯಾವ ಡಿಸ್ಟಿಕ್ಕಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅನ್ನೋದನ್ನು ಇದ್ರ ಮ್ಯಾಗ ಡಿಪೆಂಡ್ ಆಕತಿ. ಅದಕ್ಕೆ ಏನು ಮಾಡಿರಿ, ನಿಮ್ಮದು ಪರ್ಸೆಂಟೇಜ್ ತಗೋರಿ. ತಕೊಂಡ್ಮೇಲೆ ಏನು ಅನಿಸುತ್ತೆ, ಅದೇನು ಭಯ ಪಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ 50 ಮಾರ್ಕ್ಸನ್ನು ಇದ್ರೊಳಗೆ ಕೊಟ್ಟಾನು. 50 ಮಾರ್ಕ್ಸ್ ನಮ್ಮ ಕೈಯಲ್ಲೇ ಕೊಟ್ಟಿದ್ದಾರೆ, 50%. ಅದಕ್ಕೆ ಏನಪ್ಪ ಅಂದ್ರೆ CETಯಲ್ಲಿ ನೀವು ಓದಿ ಮಾಡ್ಕೋಬೋದು. ಹೀಗಾಗಿ ಭಯ ಪಡೋಕೆ ಹೋಗ್ಬೇಡ್ರಿ. ನಂದು TETನೂ ಕಡಿಮೆ ಅಂಕಗಳದಾವು. ಮತ್ತು ಅದೇ ರೀತಿಯಾಗಿ ಏನಪ್ಪ ಅಂದ್ರೆ CET ಇದು ಸಾರಿ BAದು ಕಡಿಮೆ ಅಂಕಗಳದಾವು. ಮತ್ತು ಹೆಂಗೆ ನಾನು ಈ ಒಂದು ಎಲಿಜಿಬಲ್ ಆಗ್ತೀನಿ, ಇವ ಕೇವಲ ಅದ್ರೊಳಗೆ 50%ಗೆ ಹೆಂಗೆ ನಾ ಎಲಿಜಿಬಲ್ ಆಗ್ತೀನಿ ಅನ್ನೋ ಭಯ ಪಡೋಕೆ ಹೋಗ್ಬೇಡ್ರಿ. ಕೇವಲ 30 ಇದ್ರೂ ಸಹ ನೀವು CETಯಲ್ಲಿ ಎಲಿಜಿಬಲ್ ಆಗ್ತೀರಿ. ನಿಮ್ಮ ಒಂದು ಕೆಟಗರಿಯನ್ನು ನೋಡ್ಕೋರಿ, ನಿಮ್ಮ ಒಂದು ಡಿಸ್ಟಿಕ್ ಯಾವ್ಯಾವ ಡಿಸ್ಟಿಕ್ ಎಷ್ಟೆಷ್ಟು ನಿಂತತೆ ಅನ್ನೋದು ನೋಡ್ಕೋರಿ. ಯಾಕಂದರೆ ಇದನ್ನೆಲ್ಲ ನಾವು ಪ್ಲ್ಯಾನಿಂಗ್ ಮಾಡ್ಕೊಂಡಾಗ ಸ್ವಲ್ಪ ಓದೋಕ್ಕೂ ನಮ್ಗೆ ಮನಸ್ಸಾಗತ್ತೆ. ಒಂದು ಅಯ್ಯೋ ಆಗುತ್ತಲ್ಲ, ನಂದು ಇಷ್ಟು ಇದೆಯಲ್ಲ ಅನ್ನೋ ಒಂದು ಮನೋಭಾವನೆ ನಿಮಗೂ ಬೆಳೀತಿ ಅಂತ ಹೇಳಿ ಭಯ ಪಡೋಕೆ ಹೋಗ್ಬೇಡ್ರಿ. ಎಲ್ಲರೂ ಓದ್ರಿ ಚೆನ್ನಾಗಿ. ಖಂಡಿತವಾಗಲಿ ಈ ವರ್ಷದ ಕನಸನ್ನು ನನಸು ಮಾಡಿಕೊಳ್ರಿ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.